ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಈ congress ಅನ್ನೋ ಪಕ್ಷ ಮತ್ತೆ ಅದರಲ್ಲಿರೋ ಯಾವ ನಾಯಕನಿಗೂ ಒಂದಷ್ಟು ಮಾನ ಮರ್ಯಾದೆ ಆದರೂ ಇದೆಯಾ ಅಂದರೆ ದೇಶದ ಯಾವುದೇ ಮೂಲೆಗೆ ಹೋಗಿ ಯಾವ ಚಿಕ್ಕ ಮಗುವನ್ನು ಕೇಳಿದ್ರು ಅದೆಲ್ಲಿದೆ ಸರ್ ಅಂತ ಕೇಳ್ತಾರೆ. ಇನ್ನು karnataka ದಲ್ಲಿ ಕೇಳಿದ್ರೆ ಅಯ್ಯೋ ಬಿಡಿ ಸ್ವಾಮಿ, congress ನವರು ಅದನ್ನೆಲ್ಲ ಶಿವಾಜಿನಗರದಲ್ಲಿ ಬಿರಿಯಾನಿ ತಿನ್ನೋಕೆ ಹೋಗಿದ್ದಾಗ ಹರಾಜಾಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಅಂದ್ರೆ congress ಸರ್ಕಾರದ ಮುಸ್ಲಿಂ ತುಷ್ಟೀಕರಣ. ಅಲ್ಲಿ ಏನನ್ನೋ ಕೊಟ್ಟು ತುಷ್ಟೀಕರಣ ಮಾಡ್ತಾರೆ, ಹಾಳಾಗಿ ಹೋಗ್ಲಿ ಬಿಡಿ ಅನ್ನೋಣ ಅಂದ್ರೆ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟವನ್ನ ಮಾಡಿ ಬೆಂಕಿಯನ್ನ ಹಚ್ಚಿ ಪೊಲೀಸರನ್ನ ಹತ್ಯೆ ಮಾಡೋಕೆ ಯತ್ನವನ್ನ ಮಾಡಿದವರ ಮೇಲೆ ಇರೋ ಕೇಸುಗಳನ್ನ ಹಿಂಪಡೆಯೋಕೆ siddaramaiah ಸರ್ಕಾರ ಮುಂದಾಗತ್ತೆ. ಅದನ್ನ ನಾವು ವಾಪಸ್ ತಗೊಂಡಿದ್ದೀವಿ ಅಂತ ವಿಧಾನಸೌಧದಲ್ಲೂ ಹೇಳ್ತಾರೆ. ಇವರು ಒಬ್ಬ ವಕೀಲ ಅಂದಾಗ ನನಗೆ ನಗು ಬರೋದು ಇದೇ ಕಾರಣಕ್ಕೆ. ಕಾನೂನು ಗೊತ್ತಿಲ್ಲದವರು ಅದು ಹೇಗೆ ವಕೀಲರಾದ್ರು ಅಂತ, ಅಥವಾ congress ನಲ್ಲಿರೋ ವಕೀಲರಿಗೆಲ್ಲ ಕಾನೂನೇ ಗೊತ್ತಿಲ್ವಾ ಅಂತ. ಅದೇನೇ ಆದ್ರೂ ಈಗ siddaramaiah ಅವರಿಗೆ ಹೈಕೋರ್ಟ್ ಛೀಮಾರಿ ಹಾಕಿ ಅವರ ಸರ್ಕಾರದ ಮುಖಕ್ಕೆ ಥೂ ಅಂತ ಉಗಿದು ಕಳಿಸಿದೆ. ಒಟ್ಟು ನಲವತ್ಮೂರು ಪ್ರಕರಣಗಳನ್ನ ಹಿಂಪಡಿಬಾರದು ಅನ್ನೋದನ್ನ ಹೇಳಿದೆ, ಅದನ್ನ ರದ್ದು ಮಾಡಿದೆ. ಹಾಗಾದ್ರೆ ಆ ಕೇಸುಗಳು ಯಾವುವು, ಅದಕ್ಕೆ ನ್ಯಾಯಾಧೀಶರು ಸಿದ್ದು ಸರ್ಕಾರಕ್ಕೆ ಉಗಿದಿದ್ಯಾಕೆ ಅನ್ನೋದನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, congress ಅಂದ್ರೆ ತುಷ್ಟೀಕರಣ, ತುಷ್ಟೀಕರಣ ಅಂದ್ರೆ congress, ಇದು ಎಲ್ಲರಿಗೂ ಗೊತ್ತೇ ಇದೆ. ಅದು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಗೊತ್ತಾಗಿ karnataka ದ ಮಾನ ಮರ್ಯಾದೆಯನ್ನ ಕಳೆದ ವಾರ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಲಜ್ಜೆಗೆಟ್ಟ ಮುಖ್ಯಮಂತ್ರಿ siddaramaiah ಅವರು ಮಾಡಿದ್ರು. ಅದರಲ್ಲೂ arnab goswami ಅವರ ಮೇಲೆ ಬೆಂಗಳೂರಲ್ಲಿ ಕೇಸ್ ಹಾಕಿ ಇಲ್ಲಿಂದ ಇನ್ನೂರು ಪೊಲೀಸರನ್ನ ಕಳಿಸಿ ಅವರ ಆಫೀಸಿಂದ ಅವರನ್ನು ಎಳ್ಕೊಂಡು ಬನ್ನಿ ಅಂತ ಹೇಳಿದ್ರು. ಅದು ಮಿಸ್ಟೇಕ್ ಆಗಿ ಒಂದು congress ಸೆಂಟರ್ ಅಂತ ಇರೋ ಬಿಲ್ಡಿಂಗ್ನ ಒಂದು ಕ್ಲಿಪ್ ಅನ್ನ ನಾಲ್ಕು ಸೆಕೆಂಡ್ ತೋರಿಸಿದ್ದಕ್ಕೆ ಅದಕ್ಕೆ ಕೋರ್ಟ್ ತಡೆಯನ್ನ ಕೊಡುತ್ತೆ. ಇಲ್ಲಿಂದ karnataka ಪೊಲೀಸರು ಹೋಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಆದ್ರೆ ಅಲ್ಲಿ rahul gandhi ಮತ್ತೆ siddaramaiah ಅವರನ್ನ arnab goswami ಟಿವಿಯಲ್ಲೇ ತರಾಟೆಗೆ ತಗೋತಾರೆ. karnataka ದಿಂದ siddaramaiah ಮಾಡಿದ್ದ ಘನಾಂಧಾರಿ ಕೆಲಸವನ್ನ ಇಂಚಿಂಚು ಬಿಚ್ಚಿಡ್ತಾರೆ. ಅಲ್ಲಿ siddaramaiah ಅವರಿಗೆ ಏನೂ ಆಗಿರಲ್ಲ. ಯಾಕಂದ್ರೆ siddaramaiah ಅವರಿಗೆ ಮೂರೂ ಇಲ್ಲ, ಎಲ್ಲವನ್ನು ಬಿಟ್ಟಿದ್ದಾರೆ ಬಿಡಿ. ಆದ್ರೆ karnataka ದ ಮರ್ಯಾದೆ, ನಮ್ಮ karnataka ದ ಪೊಲೀಸರ ಮರ್ಯಾದೆ ದೇಶದ ತುಂಬಾ ಹರಾಜಾಗಿದ್ದು ಮಾತ್ರ ನಿಜ. ಇಂತಹ siddaramaiah ಕಳೆದ karnataka ವಿಧಾನಸಭಾ ಚುನಾವಣೆಯ ಸಮಯದಲ್ಲೇ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಕೇಸ್, ಹುಬ್ಬಳ್ಳಿ ಗಲಭೆ ಕೇಸುಗಳನ್ನ ಹಿಂಪಡಿತೀವಿ ಅನ್ನೋದನ್ನ ಘೋಷಣೆ ಮಾಡಿದ್ರು. ಅದೇ ತರ ಕೋರ್ಟಲ್ಲಿ ಇರೋ ಕೇಸುಗಳನ್ನ ನಮ್ಮ ಸರ್ಕಾರ ವಾಪಸ್ ತಗೊಂಡಿದ್ದೀವಿ ಅನ್ನೋದನ್ನ ಹೇಳಿದ್ರು. ಸುಮಾರು ನಲವತ್ಮೂರು ಕೇಸುಗಳನ್ನ ಹಿಂದಕ್ಕೆ ಪಡೆದಿದ್ರು. ಅವೆಲ್ಲವೂ ಕ್ರಿಮಿನಲ್ ಕೇಸುಗಳೇ. ಕೆಜಿ ಹಳ್ಳಿ, ಡಿಜೆ ಹಳ್ಳಿಯಲ್ಲಿ ಆಗಿದ್ದು ಪೊಲೀಸರ ಮೇಲಿನ ದಾಳಿ. ಪೊಲೀಸ್ ಠಾಣೆಗೆ ಅಲ್ಲಿ ಬೆಂಕಿಯನ್ನ ಹಚ್ಚಿ ಎಲ್ಲವನ್ನ ಸುಟ್ಟು ಹಾಕಿದ್ರು. ಅಂದ್ರೆ ಇದೊಂಥರ ನೇರವಾಗಿ ಸರ್ಕಾರದ ಮೇಲೆ ದಾಳಿ ಮಾಡಿ ಎಚ್ಚರಿಕೆಯನ್ನ ಕೊಟ್ಟ ಹಾಗೆ ಆಗತ್ತೆ. ಅದನ್ನ ಮಿಸ್ಟರ್ siddaramaiah ಲಜ್ಜೆಗೆಟ್ಟು ಮೂರು ಬಿಟ್ಟೋರು ಊರಿಗೆ ದೊಡ್ಡವರು ಅನ್ನೋ ತರ ನಾನೇ ಸರ್ವಾಧಿಕಾರಿ ಅನ್ನೋ ಥರ ಅಂತಹ ಕೇಸುಗಳನ್ನು ವಾಪಸ್ ತಗೊಂಡು ತಪ್ಪು ಮಾಡಿದವರೆಲ್ಲ ಹೋಗಿ ಬಿರಿಯಾನಿ ತಿಂದ್ಕೊಳ್ಳಿ ಅಂತ ಬಿಟ್ಟಿದ್ರು. ಜೊತೆಗೆ ಇನ್ನೊಂದಷ್ಟು ಕೇಸುಗಳನ್ನು ಮಾಡಿ ಇನ್ನೊಂದಷ್ಟು ಪೊಲೀಸರ ಮೇಲೆ ಕಲ್ಲುಗಳನ್ನು ಹೊಡೆದು ಪೊಲೀಸ್ ಠಾಣೆಗಳಿಗೆ ಆಗಾಗ ಬೆಂಕಿಯನ್ನು ಹಚ್ಕೊಳ್ಳಿ ಅನ್ನೋ ಥರ ಬಿಟ್ಟು ಕಳಿಸಿದ್ರು. ಆಮೇಲೆ ಮೈಸೂರಲ್ಲಿ ಏನಾಯ್ತು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅಲ್ಲೂ ಪೊಲೀಸರು ಹೊಡೆಸ್ಕೊಂಡ್ರು ಇದೇ ಮುಸಲ್ಮಾನರಿಂದ. ಆದರೂ ಅಲ್ಲೂ ಯಾವ ಕೇಸು ಹಾಕಿದ್ದು ಸರಿಯಾಗಿ ನಮ್ಮ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಇನ್ನು ಉಪಮುಖ್ಯಮಂತ್ರಿ dk shivakumar ಇದೇ ತಪ್ಪು ಮಾಡೋರನ್ನೇ ನಮ್ಮ ಬ್ರದರ್ಸ್ ಅಂತಾರೆ. ಇನ್ನು ನಮ್ಮ ರಾಜ್ಯದ ಕೆಲಸಕ್ಕೆ ಬಾರದ ಗ್ರಹಚಾರ ಮಂತ್ರಿ ಪರಮೇಶ್ವರ್ ಸರ್ಕಾರ ಬಂದಿದ್ದೆ ಅಲ್ಲಾಹುವಿಂದ ಅಂತಾರೆ. ಇವರಿಂದ ಇನ್ನೇನು ನಿರೀಕ್ಷೆ ಮಾಡೋಕೆ ಸಾಧ್ಯ ಹೇಳಿ? ಇದನ್ನೆಲ್ಲ ನೋಡಿ bjp ಭಯೋತ್ಪಾದಕರನ್ನ ರಕ್ಷಣೆ ಮಾಡೋಕೆ siddaramaiah ನಿಂತಿದ್ದಾರೆ, siddaramaiah ಸರ್ಕಾರ ಇರೋದೇ ಅದಕ್ಕೆ ಅಂತ ಬಾಯನ್ನ ಬಡ್ಕೋತಾ ಇದ್ರು. ಅವರು ಕಿತ್ತು ಹಾಕಿದ್ದು ಏನಿಲ್ಲ, ಅದರ ವಿರುದ್ಧವಾಗಿ ಒಂದು ಕೇಸನ್ನ ತಗೊಂಡು ಹೋಗಿ ಹಾಕೊಳ್ಳೋಕೆ ಆಗ್ಲಿಲ್ಲ ಹೈಕೋರ್ಟ್ನಲ್ಲಿ ಇವರ ಯೋಗ್ಯತೆಗೆ. ಆದ್ರೆ ಬಾಯನ್ನ ಬಡ್ಕೋತಾರೆ. ಅಂತಹ ಮುಖ್ಯವಾದ ಕೇಸು. ಈ ಕೇಸಲ್ಲಿ ಎನ್ ಐ ಎ ಕೂಡ ತನಿಖೆಯನ್ನ ಮಾಡ್ತಾ ಇತ್ತು. ಕ್ರಿಮಿನಲ್ ಕೇಸುಗಳನ್ನ ಓಲೈಕೆ ಮಾಡೋಕೆ ವಾಪಸ್ ಪಡಿತಾರೆ ಅಂದ್ರೆ ಅದಕ್ಕಿಂತ ಅಸಹ್ಯ ಇನ್ನೇನಾದ್ರೂ ಇದೆಯೇನ್ರಿ? ಅದ್ರ ಬದಲು ಹೋಗಿ ಅಲ್ಲೆಲ್ಲಾದ್ರೂ ಕಕ್ಕಸನ್ನ ತಿಂದಿದ್ರಾದ್ರೂ ಆಗ್ತಾ ಇತ್ತು ಅನ್ನೋದನ್ನ ರಾಜ್ಯದಲ್ಲಿರೋ ಹಿಂದೂಗಳು ಹೇಳ್ತಾ ಇದ್ರು. ಇದು ನಾಚಿಕೆ ಇಲ್ಲದ ಸಿಎಂ siddaramaiah ಅವರ ಮೇಲೆ ಆಕ್ರೋಶಕ್ಕೂ ಕಾರಣ ಆಗಿತ್ತು. ಒಟ್ಟು ನಲವತ್ಮೂರು ಕೇಸುಗಳನ್ನ ಹಿಂಪಡೆಯೋ siddaramaiah ಅವರ ನಿರ್ಧಾರವನ್ನ ಹೈಕೋರ್ಟ್ ಈಗ ರದ್ದು ಮಾಡಿದೆ. ಇದು ಯಾವುದೋ ಕೇಸಲ್ಲ ರೀ, ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯ ಮೇಲೆ ದಾಳಿ ಮಾಡಿ ಅದಕ್ಕೆ ಬೆಂಕಿಯನ್ನು ಹಚ್ಚಿದ್ದ ಕೇಸು. ಇಲ್ಲಿ ಬೆಂಕಿಯನ್ನು ಹಚ್ಚಿದವರು ಮುಸ್ಲಿಂ ಪುಂಡರು. ಅದರಲ್ಲಿ ಐಸಿಸ್ ಉಗ್ರರ ಲಿಂಕ್ ಇದೆ ಅನ್ನೋ ಸುಳಿವುಗಳು ಸಿಕ್ಕಿದ್ವು. ಅದಕ್ಕಾಗಿಯೇ ಎನ್ ಐ ಎ ಕೂಡ ಈ ಕೇಸಿಗೆ ಎಂಟ್ರಿ ಆಗಿತ್ತು. ಅದನ್ನ ಸಿ ಬಿ ಐ ಕೂಡ ತನಿಖೆಯನ್ನ ಮಾಡ್ತಾ ಇತ್ತು. ಆದ್ರೆ ಇಂತಹ ಕೇಸನ್ನ ನಲವತ್ಮೂರು ಜನರ ಮೇಲಿದ್ದ ಕ್ರಿಮಿನಲ್ ಕೇಸನ್ನ siddaramaiah ಸರ್ಕಾರ ವಾಪಸ್ ತಗೊಂಡಿತ್ತು. ಹಾಳಾಗಿ ಹೋಗ್ಲಿ, ಅವರು ಅಮಾಯಕರ ಅಂದ್ರೆ ಖಂಡಿತ ಇಲ್ಲ. ಅಲ್ಲಿ ಪೊಲೀಸರು ವಿಡಿಯೋ ಸಾಕ್ಷ್ಯಗಳನ್ನ ಇಟ್ಕೊಂಡು ಅರೆಸ್ಟ್ ಮಾಡಿದ್ರು. ಅದನ್ನ siddaramaiah ಸರ್ಕಾರ ಮಾತ್ರ ಅಯ್ಯೋ ಅವರೆಲ್ಲ ಅಮಾಯಕರು ಅನ್ನೋ ಸರ್ಟಿಫಿಕೇಟ್ ಕೊಟ್ಟು ಪೊಲೀಸರೇ ಸರಿ ಇಲ್ಲ ಅನ್ನೋ ತರ ಹೇಳಿತ್ತು. ಇದರಿಂದ ಆಕ್ರೋಶ ಜಾಸ್ತಿ ಆಯ್ತು, ಒಂದಷ್ಟು ಪ್ರತಿಭಟನೆಗಳು ಆದ್ವು. ಈ ಕೇಸನ್ನು ವಾಪಸ್ ತಗೊಂಡ ಮೇಲೆ ಅದೆಷ್ಟು ಇಂತಹ ಘಟನೆಗಳು ನಡೆದು ಅನ್ನೋದನ್ನ ಪ್ರತಿಯೊಬ್ಬ ಕನ್ನಡಿಗನು ನೋಡೇ ಇದ್ದೀವಿ. ಅದರಲ್ಲೂ ಮೈಸೂರು, ಮಂಡ್ಯದಲ್ಲಿ ಮತ್ತೆ ಪೊಲೀಸ್ ಠಾಣೆಗಳನ್ನೇ ಟಾರ್ಗೆಟ್ ಮಾಡಿದ್ರು ಈ ಮುಸ್ಲಿಂ ಪುಂಡರು. ಆಗ ನಮ್ಮ karnataka ದ ಹೆಮ್ಮೆಯ ಮತದಾರರು ಮತವನ್ನು ಹಾಕಿಸಿ ಗೆಲ್ಲಿಸಿದ್ದವರೇ ಇಂತಹ ಪಾಪಿ ಬಡ್ಡಿ ಮಕ್ಕಳಿಗೆ ಮತವನ್ನ ಹಾಕಿದ್ದೀನಾ, ನಾನೇನು ಪಾಪ ಮಾಡಿದ್ದೆ ಅಂತ ಚಿಂತೆಯನ್ನ ಮಾಡೋ ರೀತಿ ಮಾಡಿತ್ತು. ಈಗ ಹೈಕೋರ್ಟ್ ದೊಡ್ಡದಾದ ತೀರ್ಪನ್ನ ಕೊಟ್ಟಿದೆ. ನ್ಯಾಯಮೂರ್ತಿಗಳಾದ ಎನ್ ವಿ ಅಂಜಾರಿಯಾ ಮತ್ತು ಕೆ ವಿ ಅರವಿಂದ್ ಅವರ ದ್ವಿಸದಸ್ಯ ಪೀಠ ಸರ್ಕಾರದ ಈ ಕೇಸನ್ನ ಹಿಂಪಡೆದಿದ್ದ ಕ್ರಮವನ್ನೇ ಪ್ರಶ್ನೆ ಮಾಡಿ ಗಿರೀಶ್ ಭಾರದ್ವಾಜ್ ಅವರು ಪಿಐಎಲ್ ಸಲ್ಲಿಸಿದ್ರು. ಅದನ್ನ ಹೈಕೋರ್ಟ್ ಪುರಸ್ಕಾರ ಮಾಡಿತ್ತು. ಅಲ್ಲಿ ನಲವತ್ಮೂರು ಕೇಸುಗಳನ್ನು ಹಿಂಪಡೆದ ಸರ್ಕಾರದ ಕ್ರಮಕ್ಕೆ ಒಂದಷ್ಟು ಮುಖಕ್ಕೆ ಒಗೆದು ಅದನ್ನೆಲ್ಲ ರದ್ದು ಮಾಡಿದೆ. ಈಗ ಸದ್ಯಕ್ಕೆ ಹಳೆ ಹುಬ್ಬಳ್ಳಿ ಕೇಸಿಗೆ ಸಂಬಂಧಪಟ್ಟ ಹಾಗೆ ಆದೇಶವನ್ನ ಮಾಡಿದೆ. ಈ ಕೇಸಿಗೆ ಕುರಿತಾದ ತನಿಖೆಗಳು ಮತ್ತೆ ಮುಂದುವರಿಯುತ್ತವೆ ಅನ್ನೋದನ್ನ ಹೇಳಿದೆ. ಇನ್ನು ಡಿಜೆ ಹಳ್ಳಿ ಕೆಜೆ ಹಳ್ಳಿ ಕೇಸನ್ನ ಎನ್ಐಎಗೆ ಒಪ್ಪಿಸಿ ಅನ್ನೋದನ್ನ ಹೇಳಿದೆ. ಆದ್ರೆ ಇಲ್ಲಿ ಹೈಕೋರ್ಟ್ಗೆ ಹೋಗಿದ್ದು ಮಾತ್ರ ಈ ಕೇಸಿನ ಆರೋಪಿ ಅಬ್ಬಾಸ್. ಅವನು ಹಾಕಿದ್ದ ಅರ್ಜಿಯಲ್ಲಿ ಈ ಕೇಸನ್ನ ಕೈ ಬಿಡಬೇಕು ಅಂತ ಕೇಳಿದ್ದ.
ಅದಕ್ಕೆ ಹೈಕೋರ್ಟ್ ನಾವು ಕೈ ಬಿಡ್ತೀವಿ, ಆದ್ರೆ ಎನ್ ಐ ಎ ತನಿಖೆಯನ್ನು ನಡೆಸುತ್ತೆ ಹೋಗಪ್ಪ ಮರಿ ಅನ್ನೋ ತರ ಆದೇಶವನ್ನ ಕೊಟ್ಟಿದೆ. ಈ ಅಬ್ಬಾಸ್ ಅನ್ನೋ ವ್ಯಕ್ತಿ K J Halli D J Halli ಕೇಸಿನ ಆರೋಪಿ. dk shivakumar ಹೇಳೋ ತರ ಅವರೆಲ್ಲ ಬಡವರು, ಅವರ ಕೈಯಲ್ಲಿ ಏನೂ ಆಗಲ್ಲ, ಅವರು ಕೇವಲ ದುಡಿದು ಆ ದಿನ ಮಾತ್ರ ತಿಂತಾರೆ, ಅಂತಹ ಗಲಭೆಯನ್ನ ಮಾಡಲ್ಲ, ಬೆಂಕಿಯನ್ನ ಹಚ್ಚಲ್ಲ ಅಂತ ಹೇಳ್ತಾರಲ್ಲ. ಆದ್ರೆ ಒಬ್ಬ ಬಡವಾದವನು ದೊಡ್ಡ ವಕೀಲರನ್ನ ಹಿಡ್ಕೊಂಡು ಈ ಕೇಸನ್ನೇ ಕೈ ಬಿಡ್ಬೇಕು ಅಂತ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕ್ತಾನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಇದರ ಹಿಂದೆ ಯಾರೆಲ್ಲ ಇರ್ತಾರೆ ಅನ್ನೋದನ್ನ. ಇಲ್ಲಿ ನ್ಯಾಯಮೂರ್ತಿ ಶ್ರೀನಿವಾಸ್ ಹರೀಶ್ ಕುಮಾರ್ ಮತ್ತು ನ್ಯಾಯಮೂರ್ತಿ ಹೇಮಲತಾ ಇದ್ದ ಪೀಠ ಈ ಕೇಸಲ್ಲೂ ಮಹತ್ವದ ಆದೇಶವನ್ನ ಕೊಟ್ಟಿದೆ. ನಮ್ಮ ಕೇಸನ್ನ ಕೈ ಬಿಡಬೇಕು ಅಂತ ಹೇಳಿದ್ದ ಅರ್ಜಿಯನ್ನ ವಜಾ ಮಾಡಿದೆ. ಒಂದು ಕಡೆ ಧಾರವಾಡ ಹೈಕೋರ್ಟ್ ಸಿದ್ದರಾಮಯ್ಯ ಮುಖಕ್ಕೆ ಉಗಿತಾ ಇದ್ರೆ ಹುಬ್ಬಳ್ಳಿ ಕೇಸ್ ತನಿಖೆಯನ್ನ ಮುಂದುವರಿಸೋಕೆ ಹೇಳಿದ್ರೆ, ಇಲ್ಲಿ ಬೆಂಗಳೂರಲ್ಲಿ ಮತ್ತೊಂದು ಶಾಕ್ ಸಿದ್ದು ಸರ್ಕಾರಕ್ಕೆ ಎದುರಾಗಿ ಇದನ್ನ ಎನ್ ಐ ಎ ತನಿಖೆಗೆ ಕೊಡೋಕೆ ಹೇಳಿದೆ. ಗೆಳೆಯರೆ, ಈಗ ಬ್ರದರ್ಸ್ಗಳನ್ನ ಕಾಪಾಡೋಕೆ dk shivakumar ಏನು ಮಾಡ್ತಾರೆ? ಇನ್ನು siddaramaiah ಮುಂದಿನ ಜನ್ಮದಲ್ಲಿ ಅಲ್ಲೇ ಹುಟ್ಟೋದ್ರಿಂದ ಅವರು ಕೇಸುಗಳನ್ನೇ ಹಿಂದಕ್ಕೆ ಪಡೆದಿದ್ರು. ಈಗ ಅವರ ಯೋಚನೆ ಏನಾಗಿರುತ್ತೆ? ಇನ್ನು ನಮ್ಮ ಕೈಲಾಗದ ಪರಮೇಶ್ವರ್ರವರು, ಅವರು ಈ ಸರ್ಕಾರ ಬಂದಿದ್ದೆ ಅಲ್ಲಾಹುವಿನಿಂದ ಅಂದ್ರು. ಅವರು ಪಾಪ ಇವರನ್ನ ಉಳಿಸೋಕೆ ಈಗೇನು ಮಾಡ್ತಾರೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನ್ಯಾಯ ಯಾರಪ್ಪನ ಮನೆಯದ್ದು ಅಲ್ಲ ಅನ್ನೋದನ್ನ karnataka high court ಮತ್ತೊಮ್ಮೆ ಸಾಬೀತುಪಡಿಸಿದೆ. ಇದು siddaramaiah ಅವರ ಮಾನ ಮರ್ಯಾದೆ ಎಲ್ಲವನ್ನ ಹರಾಜು ಹಾಕ್ತಾ ಇದೆ. ಆದ್ರೂ ಅವರಿಗೆ ಮಾನ ಮರ್ಯಾದೆ ಎಲ್ಲಿದೆ ಬಿಡಿ. ಇನ್ನು ಈ Hubballi case U A P A act ಅಡಿಯಲ್ಲಿ ಎನ್ ಐ ಎ ತನಿಖೆ ಮಾಡ್ತಾ ಇದ್ದ ಕೇಸ್, ಅದನ್ನ ಯಾವನಾದ್ರೂ ಬುದ್ಧಿ ಇರೋನು ವಾಪಸ್ ತಗೊಳ್ತಾನೇನ್ರಿ? ಇಲ್ಲಿ ಐಸಿಸ್ ಲಿಂಕ್ ಇದೆ ಅಂತ ಚಾರ್ಜ್ ಶೀಟ್ ಹಾಕಿರೋ ಕೇಸನ್ನ ವಾಪಸ್ ತಗೊಳ್ಳೋ ಅಧಿಕಾರವನ್ನ ರಾಜ್ಯ ಸರ್ಕಾರಕ್ಕೆ ಅದ್ಯಾವನು ಅದೆಲ್ಲಿ ಕೊಟ್ಟಿದ್ದಾನೆ? ಅದನ್ನೇ ಈಗ ಹೈಕೋರ್ಟ್ ಕೂಡ ಹೇಳಿದೆ. ಅದರಲ್ಲೂ siddaramaiah ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು ನಲವತ್ತ್ ಮೂರು ಕ್ರಿಮಿನಲ್ ಪ್ರಕರಣಗಳನ್ನ ರದ್ದು ಮಾಡಿದೆ ಈ ಸರ್ಕಾರ. ಕೆಲವರನ್ನ ಶಿಕ್ಷೆಯಿಂದ ತಪ್ಪಿಸೋಕೆ ಇಂತಹ ನಿರ್ಧಾರವನ್ನ ಮಾಡಿದೆ. ಅದ್ಯಾವುದನ್ನು ಕೋರ್ಟ್ ಗಮನಕ್ಕೆ ತರದೆ ಕೋರ್ಟ್ ಹೇಳೋವರೆಗೂ ಯಾವುದನ್ನು ರದ್ದು ಮಾಡೋ ಹಾಗಿಲ್ಲ, ಅಂತಹ ಅಧಿಕಾರ ಕಾನೂನಲ್ಲಿ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅನ್ನೋದನ್ನ ಹೈಕೋರ್ಟ್ ಹೇಳಿದೆ. ವಿಪರ್ಯಾಸ ಅಂದ್ರೆ ಆ ನಲವತ್ಮೂರು ಕೇಸುಗಳಲ್ಲಿ ಒಂದಷ್ಟು ಮುಸಲ್ಮಾನರ ಕೇಸುಗಳು, ಇನ್ನೊಂದಷ್ಟು ಇವರದ್ದೇ ಪಕ್ಷದ ರಾಜಕಾರಣಿಗಳ ಮೇಲೆ ಕೇಸುಗಳು ಇದ್ವಲ್ಲ. ಇಂತಹ ಕೇಸುಗಳನ್ನ ಇವರೇ ವಾಪಸ್ ತಗೊಂಡಿದ್ದಾರೆ. ಅದಕ್ಕೆಲ್ಲ ಈಗ ಮುಖಭಂಗ ಆಗಿದೆ. ಅದರಲ್ಲಿ ಎರಡು ಕೇಸುಗಳಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದು ಮಾತ್ರ ವಕೀಲರಾದ ಗಿರೀಶ್ ಭಾರದ್ವಾಜ್. ಕೊನೆಗೂ ಒಂದು ಮಟ್ಟಿನ ಯಶಸ್ಸು ಸಿಕ್ಕಿದೆ. ತುಷ್ಟೀಕರಣದ ಎರಡು ಕೇಸುಗಳನ್ನ ಎನ್ ಐ ಎ ತನಿಖೆಯನ್ನ ಮಾಡೋಕೆ ಮತ್ತೊಮ್ಮೆ ಪ್ರಾರಂಭ ಮಾಡುತ್ತೆ. ಈಗಲೂ siddaramaiah ಸೂಪರ್ ಅಂದ್ರೆ ಅಂತವ್ರು ಎಂತ ಲೋಫರ್ಗಳು ಅಂತ ನೀವೇ ಯೋಚನೆಯನ್ನ ಮಾಡ್ಕೊಳ್ಳಿ. ಇನ್ನು congress ಪಕ್ಷ ಕಿತ್ತು ಗುಡ್ಡೆ ಹಾಕಿರೋದು ಎಲ್ಲರಿಗೂ ಗೊತ್ತೇ ಇದೆ. ಇಡೀ ದೇಶದಲ್ಲಿ congress ಅನ್ನೋದು ಕೇವಲ ಮುಸಲ್ಮಾನರಿಗಾಗಿ ಇದೆ. ಅದು ಅವರನ್ನ ಉದ್ಧಾರ ಮಾಡೋಕೆ ಅಲ್ಲ, ಹಾಳು ಮಾಡೋಕೆ. ನಿಮ್ಮನ್ನ ಉದ್ಧಾರ ಮಾಡ್ತೀವಿ ಅನ್ನೋ ನಾಟಕ ಮಾಡೋ congress ಪಕ್ಷ ಅವರಿಗೆ ಇನ್ನೊಂದಷ್ಟು ಗಲಭೆಗಳನ್ನ ಮಾಡೋಕೆ ಕುಮ್ಮಕ್ಕು ಕೊಟ್ಟು ಎಲ್ಲರನ್ನು ಜೈಲಿಗೆ ಕಳಿಸೋ ಯೋಜನೆಯನ್ನ ಹಾಕೊಂಡಿದೆ ಅನ್ಸುತ್ತೆ. ಆದ್ರೂ ಅಯ್ಯೋ siddaramaiah ಗ್ರೇಟ್ ಬಿಡಿಪ್ಪ, ಯಾಕಂದ್ರೆ ಮೂರು ಬಿಟ್ಟವರೇ ಊರಿಗೆ ದೊಡ್ಡವರು ಅಂತ ಗಾದೆ ಇಲ್ವಾ? ಹಾಗೆ siddaramaiah ಅವರು ಅದನ್ನೇ ಯೋಚನೆ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಜನರ ಮಧ್ಯೆ ಅದು ಹೇಗೆ ಮುಖವನ್ನು ತೋರಿಸ್ಕೊಂಡು ಓಡಾಡ್ತಾರೋ, ನಾಚಿಕೆ ಆದ್ರೂ ಆಗಲ್ವೇನ್ರಿ? ನನಗಂತೂ ಗೊತ್ತಿಲ್ಲ ಅವ್ರಿಗೆ ನಾಚಿಕೆ ಆಗುತ್ತಾ ಇಲ್ವೋ ಅಂತ. ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಈ ಕೇಸಿನ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕೂಡ ಸ್ವಲ್ಪ ಕಮೆಂಟ್ಸಲ್ಲಿ ನೀಟಾಗಿ ಬರೆದು ಹಾಕಿ. ಇದು ಗೆಳೆಯರೆ, karnataka high court ಸಿದ್ದು ಸರ್ಕಾರ ಹಿಂಪಡೆದಿದ್ದ ನಲವತ್ಮೂರು ಕೇಸುಗಳನ್ನ ರದ್ದು ಮಾಡಿರೋದು, siddaramaiah ಸರ್ಕಾರದ ಮುಖಕ್ಕೆ ಉಗಿದು ಶಾಕ್ ಆಗೋ ಆದೇಶವನ್ನು ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.